Hello everyone, welcome back to ನಿಮ್ಮ ಕಲ್ಪನೆ ಯೂಟ್ಯೂಬ್ ಚಾನಲ್. ಬನ್ನಿ, ಇವತ್ತು ನಾವು ಕಂಠೀರವ ಸ್ಟುಡಿಯೋಗೆ ಹೋಗೋಣ. ನಾವು ಇವತ್ತು ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಸರ್ ಅವರ ಸ್ಮಾರಕನ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಎಂಟ್ರೆನ್ಸಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ ಅಂತ ಹೇಳಿ ಇಲ್ಲಿ ಟೈಮಿಂಗ್ಸ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ನಾವಿಲ್ಲಿ ಸ್ಟುಡಿಯೋಗೆ ಎಂಟರ್ ಆದ್ವಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಸರ್ ಸ್ಮಾರಕನ ನೋಡಿರ್ತಾರೆ. ಆದರೆ ಯಾರು ಕೆಲವರು ನೋಡೋಕ್ಕಾಗಿರಲ್ಲ, ಅಂಥವರು ಈ ವಿಡಿಯೋ ಮುಖಾಂತರ ಈ ಜಾಗನ ನೋಡ್ಬೋದು. ನಾವಿಲ್ಲಿ ಎಂಟರ್ ಆದ ತಕ್ಷಣ ನಮಗೆ ಕಾಣಿಸೋದು ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸ್ಟ್ಯಾಚು. ಮೊದಲೆಲ್ಲ ನಮಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸಮಾಧಿಗೆ ಡೈರೆಕ್ಟಾಗಿ ಬಿಡ್ತಾಯಿದ್ರು. ಈಗ ಪುನೀತ್ ರಾಜ್ಕುಮಾರ್ ಸರ್ ಎಕ್ಸ್ಪೈರ್ ಆದಾಗಿಂದ ಈ ಥರ ನಾವು ಒಂದು ಸ್ಟೇಡಿಯಂನ ಫುಲ್ ಒಂದು ರೌಂಡ್ ಹಾಕ್ಕೊಂಡು ಮೊದಲಿಗೆ ಪುನೀತ್ ರಾಜ್ಕುಮಾರ್ ಸರ್ ಸ್ಮಾರಕನ ನೋಡಿಕೊಂಡು ಹಾಗೆ ಮುಂದೆ ಬಂದರೆ ನಮಗೆ ರಾಜ್ಕುಮಾರ್ ಸರ್ ಅವರ ಸಮಾಧಿ ಕೂಡ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ನೀಟಾಗಿ ಇಲ್ಲಿ ಎಲ್ಲ ಕಡೆ ಬ್ಯಾರಿಕೇಡ್ನ ಹಾಕಿ ಜನ ಹೋಗೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಥರ ಗಿಡಗಳ್ನು ಹಾಕಿ ಒಂದು ಪಾರ್ಕ್ ರೀತಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾವಿಲ್ಲಿ ಮುಂದೆ ಬಂದ ತಕ್ಷಣ ನಮಗೆ ಇಲ್ಲಿ ಕಾಣಿಸೋದು ಒಂದು ಚಿಕ್ಕ ಆಡಿಟೋರಿಯಂ ಥರ ಮಾಡಿದ್ದಾರೆ. ಇಲ್ಲಿ ಏನಾದರೂ ಫಂಕ್ಷನ್ಸ್ ಏನಾದರೂ ಇದ್ದರೆ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಆಡಿಟೋರಿಯಂ ಕೂಡ ಮಾಡಿದ್ದಾರೆ ಅಲ್ಲಿ. ಅಲ್ಲಿಂದ ನಾವು ಈ ರೀತಿಯಾಗಿ ಮುಂದೆ ಬರಬೇಕು. ಒಂದು ರೌಂಡ್ ಪೂರ್ತಿ ಬರಬೇಕಾಗುತ್ತೆ ನಾವು ಸ್ಟೇಡಿಯಂನ. ನಾವು ಈ ಜಾಗಕ್ಕೆ ವೀಕ್ ಡೇಸಲ್ಲಿ ಹೋಗಿದ್ವಿ, ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ರು. ವೀಕೆಂಡಲ್ಲಿ ಹೋದರೆ ಜನ ಸ್ವಲ್ಪ ಜಾಸ್ತಿ ಇರ್ತಾರೆ. ನಾವು ವೀಕ್ ಡೇಸಲ್ಲಿ ಹೋಗೋದ್ರಿಂದ ಏನಪ್ಪ ಅಂದರೆ ನಾವು ಫ್ರೀಯಾಗಿ ಆರಾಮಾಗಿ ಜನ ಇಲ್ದಲೇ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ನಾವು ಹಾಗೆ ಮುಂದೆ ಹೋದ ತಕ್ಷಣ ನಮಗೆ ಮೊದಲಿಗೆ ಸಿಕ್ಕಿದ್ದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಸಮಾಧಿ. ನಾನು ಕೂಡ ಫಸ್ಟ್ ಟೈಮ್ ಅವ್ರ ಸಮಾಧಿನ ನೋಡ್ತಾ ಇರೋದು. ನಾವಿಲ್ಲಿಗೆ ಹೋದಾಗ ನಾವೆಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಯಿತು. ಪುನೀತ್ ರಾಜ್ಕುಮಾರ್ ಸರ್ ಅಂದ್ರೇ ಸ್ಮೈಲು. ಅಲ್ಲಿ ಹಾಕಿರುವಂತಹ ಫೋಟೋದಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಸರ್ ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತಾಯಿದ್ರು. ನೋಡೋದಕ್ಕೆ ಒಂಥರ ಬೇಜಾರು ಅನ್ನಿಸ್ತು. ಅಲ್ಲಿ ನನ್ನ ಮಗಳು ಕೂಡ ಪುನೀತ್ ರಾಜ್ಕುಮಾರ್ ಸರ್ ಸ್ಮಾರಕನ ನೋಡಿಬಿಟ್ಟು ಅಮ್ಮ ಮಾಮಿ ಅಂತ ಹೇಳ್ಬಿಟ್ಟು ಕೈ ಮುಗಿತಾ ಇದ್ಲು. ಅದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಅಪ್ಪು ಸರ್ ಸಮಾಧಿನ ನೋಡಿಕೊಂಡು ಸ್ವಲ್ಪ ನಾವು ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಅವರ ತಾಯಿಯವರಾದಂತಹ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ ಕೂಡ ನಮಗೆ ಸಿಗುತ್ತೆ. ಇಲ್ಲಿಗೆ ಬಂದರೆ ಏನಪ್ಪ ಅಂದರೆ ಅವರ ಅಪ್ಪ ಅಮ್ಮ ಹಾಗೆ ಅಪ್ಪು ಸರ್ ಸಮಾಧಿನೂ ಕೂಡ ನೋಡಿಕೊಂಡು ನಾವು ಹೋಗ್ಬೋದು. ಹಾಗೆ ಮುಂದೆ ಹೋದರೆ ಅಲ್ಲಿ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸಮಾಧಿ ಕೂಡ ಸಿಗುತ್ತೆ ನಮಗೆ.
ನೋಡಿ, ಈ ರೀತಿಯಾಗಿ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸ್ಮಾರಕನ ನಿರ್ಮಾಣ ಮಾಡಿದ್ದಾರೆ. ಬೇಕಿದ್ರೆ ಇಷ್ಟ ಇರೋ ಅಂಥವ್ರು ಹೂಗಳನ್ನ ತಗೊಂಬಂದು ಅಲ್ಲಿ ಇಡ್ಬೋದು. ನನ್ನ ಮಗಳು ಅಲ್ಲಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ಲು, ಆ ಕಡೆ ಈ ಕಡೆ ಓಡಾಡೋದು. ನಾವು ಹೋಗಿದ್ದ ದಿನ ಜನ ಅಂತೂ ತುಂಬಾ ಕಮ್ಮಿ ಇದ್ದರು. ಹಾಗಾಗಿ ಅವಳಿಗೆ ಓಡಾಡೋದಕ್ಕೆ ತುಂಬ ಜಾಗ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗಾಗಿ ತುಂಬ ಚೆನ್ನಾಗಿ ಓಡಾಡಿಕೊಂಡು ಆಟ ಆಡ್ತಾಯಿದ್ಲು. ನಾವು ಕೂಡ ಕೆಲವೊಂದು ಫೋಟೋಸ್ನ ತಗೊಂಡ್ವಿ. ನೀವಿಲ್ಲಿ ನೋಡ್ಬೋದು, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಅತ್ಯುತ್ತಮ ನಟನೆಯ ಚಿತ್ರಗಳ ಫೋಟೋಗಳನ್ನ ಕೂಡ ಇಲ್ಲಿ ಪೋಸ್ಟರ್ ಮುಖಾಂತರ ಹಾಕಿದ್ದಾರೆ. ಅವ್ರು ನಟನೆ ಮಾಡಿರುವಂತಹ ಎಲ್ಲ ಫಿಲಮ್ಗಳು ಪೋಸ್ಟರ್ಗಳನ್ನ ಇಲ್ಲಿ ಹಾಕಿದ್ದಾರೆ. ಮತ್ತು ನೀವಿಲ್ಲಿ ನೋಡ್ಬೋದು, ಆ ಫಿಲಮ್ ಯಾವ ಇಯರಲ್ಲಿ ರಿಲೀಸ್ ಆಗಿದೆ ಮತ್ತು ಚಿತ್ರದ ಹೆಸರು ಎಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವು ಕೂಡ ಈ ಜಾಗಕ್ಕೆ ಒಂದ್ಸಲ ವಿಸಿಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಟೈಮ್ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಅದರೊಳಗೆ ಹೋಗಿ ನಾವು ರಿಟರ್ನ್ ಆಗೋದೇ ಗೊತ್ತಾಗಲ್ಲ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫಿಲಮ್ಗಳು ಪೋಸ್ಟರ್ ಕೂಡ ಹಾಕಿದ್ದಾರೆ. ನೀವಿಲ್ಲಿ ನಿಧಾನಕ್ಕೆ ನಿಂತ್ಕೊಂಡು ಓದ್ಕೊಂಡು ಹೋಗ್ಬೋದು. ಇನ್ನು ಯಾರೆಲ್ಲ ಈ ಜಾಗಕ್ಕೆ ಹೋಗಿಲ್ಲ, ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಬೆಳಿಗ್ಗೆ ಬೇಗ ಹೋಗಿದ್ರಿಂದ ಎಲ್ಲ ಕಡೆ ನೋಡಿಕೊಂಡು ನಾವು ಬೇಗ ಹೊರಟ್ವಿ. ನಾವು ಹೊರಡೋ ಟೈಮ್ಗೆ ಜನ ಎಲ್ಲ ಬರ್ತಾಯಿದ್ರು. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ಥರ ವಿಡಿಯೋಗಾಗಿ ನಿಮ್ಮ ಕಲ್ಪನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.